ನೋಡಿ, ಬೆಳಿಗ್ಗೆ ತಿಂಡಿಗೆ Oots Chilla ಮಾಡಿದ್ದೀನಿ. 2 ತಿಂದರೆ ಸಾಕು. ನಾನು ಕಲಸಿರೋದಕ್ಕೆ 2.5 ಆಯಿತು ನೋಡಿ, ಎಲ್ಲ ಎಲ್ಲ ತಿಂದುಬಿಟ್ಟೆ. 60 ಗ್ರಾಮ್ ಅಷ್ಟು, ಅಂದರೆ 2 ಇಡಿ ಅಷ್ಟು ಓಟ್ಸ್ ಹಾಕ್ಕೊಂಡೆ. ಇಲ್ಲಿ ನೋಡಿ, 2 ಇಡಿ ಅಷ್ಟೇ, ಇನ್ನೂ ಕಮ್ಮಿನೇ ಇದೆ. ಇನ್ನೊಂದು ಚೂರು ಹಾಕ್ತೀನಿ ಇವಾಗ. ಆಮೇಲೆ ಇದಕ್ಕೆ 2 ಸ್ಪೂನ್ ಅಷ್ಟು ಕಡಲೆ ಹಿಟ್ಟು ಹಾಕ್ಕೋಬೇಕು. ನಾವು ಊಟ ಮಾಡ್ತೀವಲ್ಲ, ಅದರಲ್ಲಿ 2 ಇಡಿಗೆ 2 ಸ್ಪೂನು ಬೈಂಡಿಂಗ್ಗೆ. ರೆಡ್ ಚಿಲ್ಲಿ ಪೌಡ್ರು, ಜೀರಾ ಪೌಡ್ರು, ಉಪ್ಪು, ಅರಿಶಿನ ಇವಿಷ್ಟು ಹಾಕ್ಕೋಬೇಕು. ಇವಾಗ ಸಣ್ಣಗೆ ಹಚ್ಚಿದ ಈರುಳ್ಳಿ, yellow capsicum, red capsicum, green capsicum, broccoli, ಆಮೇಲೆ ಬೇಬಿ ಕಾರ್ನು, ಶುಂಠಿ, ಟೊಮೊಟೊ. ಒಂದು ಟೊಮೊಟೊ ಹಾಕ್ಬಿಡಿ ಸಣ್ಣಗೆ ಹಚ್ಚಿಬಿಟ್ಟು, ಚೆನ್ನಾಗಿರುತ್ತೆ ಆ ಸ್ವೀಟ್ ಕಾರ್ನ್ ಅದು. ರೌಂಡ್ಗೆ ಹಚ್ಚಿದ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಇಷ್ಟನ್ನೂ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೀರು ಹಾಕಿ ಒಂದು ಹದಕ್ಕೆ ಕಲಿಸ್ಕೋಬೇಕು. ತುಂಬ ಗಟ್ಟಿ ಇರಬಾರ್ದು, ತುಂಬ ತೆಳು ಮಾಡಬಾರ್ದು, ಇದು ಮೇಲೆ ಬರಲ್ಲ. ಯಾಕೆಂದರೆ ರುಬ್ಬಲ್ಲ ಅಲ್ವಾ, ರುಬ್ದಿರ ಮಾಡೋದೇ ಒಳ್ಳೆ ರುಚಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಈ ಥರ ಮಾಡಿಕೊಂಡ್ರೆ. ಅದಕ್ಕೆ ಕಲಿಸ್ಕೊಂಡು ನೋಡಿ, ಈ ಹದ ಇರಬೇಕು. ಹೆಂಚಿಗೆ ಬೆಣ್ಣೆ ಹಚ್ಬಿಟ್ಟು ಹಾಕ್ಕೋಬೇಕು. ಇದಕ್ಕೆ ಬೆಣ್ಣೆ ತುಂಬ ಚೆನ್ನಾಗಿ ಸೆಟ್ಟಾಗುತ್ತೆ. ಬೆಣ್ಣೆ ಹಾಕ್ಕೊಂಡು ಮಾಡ್ಕೊಳ್ಳಿ, ತುಂಬಾ ರುಚಿ ಬರುತ್ತೆ. ಇದ್ರ ಮೇಲೂ ಒಂಚೂರು ಬೆಣ್ಣೆ ಹಂಗೆ ನಾನು ಜಾಸ್ತಿ ಹಾಕ್ಕೊಳ್ತಾ ಇಲ್ಲ, ಸ್ಪ್ರೆಡ್ ಮಾಡಿ ಈ ಕಡೆ ಆ ಕಡೆ ತಿರುಗ್ಕೊಂಡು ಮಾಡ್ಕೊಂಡು ತಿನ್ನಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ.